ನಮಸ್ಕಾರ ವೀಕ್ಷಕರೇ, ಪಾಯಿಂಟ್ ನ್ಯೂಸ್ಗೆ ಸ್ವಾಗತ. ಇನ್ನು ಬೆಳಗಾವಿಯಲ್ಲಿ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ದರೋಡೆ ಗ್ಯಾಂಗ್‌ರೇಪ್ ಆರೋಪಿ ಕಾಲಿಗೆ ಪೊಲೀಸರಿಂದ ಗುಂಡೇಟು. ಕಿತ್ತೂರು ಪಟ್ಟಣದ ಹೊರವಲಯದಲ್ಲಿ ಘಟನೆ. ಪೇದೆಗೆ ಚಾಕುವಿನಿಂದ ಇರಿದು ಪರಾರಿಯಾಗಲು ಯತ್ನ. ಎಚ್ಚರಿಕೆ ಗುಂಡಿನ ಬಳಿ ತಪ್ಪಿಸಿಕೊಳ್ಳಲು ಯತ್ನ. ಆರೋಪಿ ರಮೇಶ್ ಕಿಲ್ಲಾರ್ಗೆ ಗುಂಡೇಟು. ಗಾಯಗೊಂಡ ಆರೋಪಿ ಬಿಮ್ಸ್ ಆಸ್ಪತ್ರೆಗೆ ರವಾನೆ. ಡಕಾಯಿತಿ, ಅತ್ಯಾಚಾರ ಸೇರಿ ಹಲವು ಪ್ರಕರಣಗಳಲ್ಲಿ ಆರೋಪಿ ಭಾಗಿ.
ಗ್ಯಾಂಗ್‌ರೇಪ್ ಆರೋಪಿ ಕಾಲಿಗೆ ಪೊಲೀಸರಿಂದ ಫೈರಿಂಗ್. ಬೆಳಗಾವಿ ಜಿಲ್ಲೆಯ ಕಿತ್ತೂರು ಪಟ್ಟಣದ ಹೊರವಲಯದಲ್ಲಿ ಘಟನೆ. ಕಿತ್ತೂರು ಪೊಲೀಸರಿಂದ ಆರೋಪಿ ಕಾಲಿಗೆ ಗುಂಡೇಟು. ಆರೋಪಿ ರಮೇಶ್ ಕಿಲ್ಲಾರ್‌ಗೆ ಗುಂಡೇಟು ನೀಡಿದ ಪೊಲೀಸರು. ಬೆಳಗಿನ ಜಾವ 6 ಗಂಟೆಗೆ ಆರೋಪಿ ಬಂಧಿಸಲು ಹೋದಾಗ ಘಟನೆ. ಪೊಲೀಸ್ ಪೇದೆಗೆ ಚಾಕುವಿನಿಂದ ಇರಿದು ಪರಾರಿಗೆ ಯತ್ನಿಸಿದ ಆರೋಪಿ. ಪೊಲೀಸ್ ಪೇದೆ ಶರೀಫ್ ದಫೇದಾರ್‌ಗೆ ಚಾಕು ಇರಿದ ಆರೋಪಿ. ಈ ವೇಳೆ ಗಾಳಿಯಲ್ಲಿ ಗುಂಡು ಹಾರಿಸಿ ಪಿಎಸ್ಐ. ಆದರೂ ದಾಳಿ ಮಾಡಿ ತಪ್ಪಿಸಿಕೊಳ್ಳಲು ಪ್ರಯತ್ನ ಹಿನ್ನೆಲೆ ಆರೋಪಿ ಕಾಲಿಗೆ ಗುಂಡೇಟು. ಗಾಯಗೊಂಡ ಆರೋಪಿ ಬೆಳಗಾವಿ ಬಿಮ್ಸ್ ಆಸ್ಪತ್ರೆಗೆ ರವಾನೆ. ಡಕಾಯಿತಿ, ದರೋಡೆ, ಸಾಮೂಹಿಕ ಅತ್ಯಾಚಾರ, ಅಕ್ರಮ ಶಸ್ತ್ರಾಸ್ತ್ರ ಸೇರಿ ಹಲವು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ಆರೋಪಿ. ಬೆಳಗಾವಿ ಜಿಲ್ಲೆಯ ಕಿತ್ತೂರು ಪಟ್ಟಣದ ಹೊರವಲಯದಲ್ಲಿ ಬೆಳಗಿನ ಜಾವ ನಿಜಕ್ಕೂ ಚಲನಚಿತ್ರದಂತಹ ಘಟನೆ ನಡೆದಿದೆ. ದರೋಡೆ ಮತ್ತು ಸಾಮೂಹಿಕ ಅತ್ಯಾಚಾರ ಸೇರಿದಂತೆ ಹಲವು ಪ್ರಕರಣಗಳಲ್ಲಿ ವಾಂಛಿತನಾಗಿದ್ದ ಆರೋಪಿ ರಮೇಶ್ ಕಿಲ್ಲಾರ್ ಬಂಧಿಸಲು ಕಿತ್ತೂರು ಪೊಲೀಸರು ಇಂದು ಬೆಳಗ್ಗೆ 6 ಗಂಟೆಯ ಸುಮಾರಿಗೆ ದಾಳಿ ನಡೆಸಿದರು. ಬಂಧಿಸಲು ಮುಂದಾದ ಕ್ಷಣದಲ್ಲಿ ಆರೋಪಿ ಪೊಲೀಸರಿಗೆ ಪ್ರತಿರೋಧ ತೋರಿದ. ಈ ವೇಳೆ ಪೊಲೀಸರು ಪೇದೆ ಶರೀಫ್ ದಫೇದಾರ್ ಅವರನ್ನು ಆರೋಪಿ ಚಾಕುವಿನಿಂದ ಇರಿದು ಗಾಯಗೊಳಿಸಿ ಸ್ಥಳದಿಂದ ಪರಾರಿಯಾಗಲು ಯತ್ನಿಸಿದರು. ಆಪತ್ತಿನ ಪರಿಸ್ಥಿತಿಯಲ್ಲಿ ಪಿಎಸ್ಐ ಪ್ರವೀಣ್ ಗಂಗೊಳ್ಳಿ ಮೊದಲಿಗೆ ಗಾಳಿಯಲ್ಲಿ ಗುಂಡು ಹಾರಿಸಿ ಎಚ್ಚರಿಕೆ ನೀಡಿದರು. ಆದರೂ ಆರೋಪಿ ಎಚ್ಚರಿಕೆ ಲೆಕ್ಕಿಸದೆ ಮತ್ತಷ್ಟು ದಾಳಿ ನಡೆಸಲು ಮುಂದಾದ ಕಾರಣ ಪೊಲೀಸರಿಂದ ಆರೋಪಿ ಕಾಲಿಗೆ ಗುಂಡೇಟು ಹಾರಿಸಲಾಯಿತು. ಗಾಯಗೊಂಡ ಆರೋಪಿಯನ್ನು ತಕ್ಷಣವೇ ಬೆಳಗಾವಿ ಬಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಚಾಕುವಿನಿಂದ ಇರಿತಕ್ಕೊಳಗಾದ ಪೇದೆಗೂ ಚಿಕಿತ್ಸೆ ನೀಡಲಾಗಿದೆ. ಆರೋಪಿ ರಮೇಶ್ ಕಿಲ್ಲಾರ್ ವಿರುದ್ಧ ಈಗಾಗಲೇ ಡಕಾಯಿತಿ, ದರೋಡೆ, ಸಾಮೂಹಿಕ ಅತ್ಯಾಚಾರ, ಅಕ್ರಮ ಶಸ್ತ್ರಾಸ್ತ್ರಗಳ ಪ್ರಕರಣಗಳು ದಾಖಲಾಗಿದ್ದು, ಅವನ ಪತ್ತೆಗೆ ಪೊಲೀಸರು ಹಲವು ದಿನಗಳಿಂದ ಕಾರ್ಯಾಚರಣೆ ನಡೆಸುತ್ತಿದ್ದರು.
ಇವತ್ತು ಬೆಳಗ್ಗೆ ನಮ್ಮ ಕಿತ್ತೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಮ್ಮ ಪೊಲೀಸರು ಆತ್ಮರಕ್ಷಣೆಗಾಗಿ ಗಾಳಿಯಲ್ಲಿ ಗುಂಡಾರಿಸಿ ಆಮೇಲೆ ಆರೋಪಿ ನಮ್ಮ ಪೊಲೀಸರ ಮೇಲೆ ಅಟ್ಯಾಕ್ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ತಮ್ಮ ಆತ್ಮರಕ್ಷಣೆಗಾಗಿ ಮತ್ತೊಂದು ಸುತ್ತಿನ ಗುಂಡನ್ನ ಆರೋಪಿತರ ಮೇಲೆ ಹಾರಿಸ್ಬೇಕಂತ ಸಂದರ್ಭ ಬಂತು. ಹಾಗಾಗಿ ಆರೋಪಿಯನ್ನ ಹಿಡಿಬೇಕಾದಂತ ಸಂದರ್ಭದಲ್ಲಿ ಆರೋಪಿತ ನಮ್ಮ ಕಾನ್ಸ್ಟೇಬಲ್ ದಫೇದಾರ್ ಹಾಗೂ ಇನ್ನಿತರ ಸಿಬ್ಬಂದಿಗಳು ಅದೃಶ್ಯಪ್ಪ, ನಿಂಗರಾಜು ಮತ್ತೆ ನಮ್ಮ PSI Praveen Gangolu ಮತ್ತೆ ಅವ್ರ ಜೊತೆ ಇದ್ದಂತ ಇನ್ನೊಬ್ಬ PSI ರೀತಿ ಇವ್ರ ಮೇಲೆ ಅಟ್ಯಾಕ್ ಮಾಡ್ತಿರ್ಬೇಕಾದ್ರೆ ನಮ್ಮ ಪೊಲೀಸರು ಆತ್ಮರಕ್ಷಣೆಗಾಗಿ ಅವನ ಮೇಲೆ ಗುಂಡಿನ ದಾಳಿಯನ್ನ ಮಾಡಿ ಅವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈಗಾಗ್ಲೇ ನಮ್ಮ ಗಾಯಗೊಂಡಿರ್ತಕ್ಕಂತ ಪೊಲೀಸರು ಮತ್ತೆ ಆರೋಪಿತನನ್ನ ನಾವು ಹೆಚ್ಚಿನ ಚಿಕಿತ್ಸೆಗೆ ಜಿಲ್ಲಾ ಆಸ್ಪತ್ರೆ ಅಂತ ಬಿಮ್ಸ್ಗೆ ಸೇರಿಸಿದೀವಿ. ಈ ಆರೋಪಿತ ಕಳೆದ ವಾರ ಒಂದು ತಂಡವನ್ನ ಕಟ್ಕೊಂಡು ನಮ್ಮ ಕಿತ್ತೂರು ಪೊಲೀಸ್ ಠಾಣಾ ವ್ಯಾಪ್ತಿಯ MK ಹುಬ್ಳಿಯಲ್ಲಿ ಒಂದು ಚೈನ್ ಸ್ನ್ಯಾಚಿಂಗ್ ಮಾಡಿದ್ರು. ಅವತ್ತಿನ ದಿನದಿಂದ ಈ ಆರೋಪಿತರು ಯಾರಿದ್ದಾರೆ ಅವ್ರನ್ನ ಪತ್ತೆ ಹಚ್ಚಲಿಕ್ಕೆ ನಮ್ಮ DSP Mahesh Veeraiah, Kittur CPI Shivanand ಮತ್ತೆ ಅವರು ಕಿತ್ತೂರು PSI Praveen Gangolu ಇವ್ರ ತಂಡದವರು ಸತತವಾಗಿ ಪ್ರಯತ್ನ ಮಾಡ್ತಾ ಇದ್ರು. ಇವ್ರ ತಂಡದ ಜೊತೆ ಪಕ್ಕದ ನೇಸರ್ಗಿ ಠಾಣೆಯ ರೀತಿಯವರು ಕೂಡ ಕೆಲಸ ಮಾಡ್ತಾ ಇದ್ರು. ಇವತ್ತಿನ ದಿವಸ ನಮ್ಮ ಪೊಲೀಸರು ಬೆಳಗ್ಗೆ ನೈಟ್ ರೌಂಡ್ ಮುಗಿಸ್ಕೊಂಡು ಮನೆಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಇವನು ಅನುಮಾನಾಸ್ಪದವಾಗಿ ಆ ಕಡೆ ಓಡಾಡ್ತಾ ಇರ್ಬೇಕಾದ್ರೆ ಅವನ್ನ ತಡೀಲಿಕ್ಕೆ ಹೋದಾಗ ಇವನು ತನ್ನ ಪಲ್ಸರ್ ಗಾಡಿ ಮೇಲಿದ್ದ, ಅವನ್ ತಪ್ಪಿಸ್ಕೊಂಡು ಓಡೋಗಕ್ಕೆ ಪ್ರಯತ್ನ ಪಟ್ಟ. ಆ ಸಂದರ್ಭದಲ್ಲಿ ನಮ್ಮ ಪೊಲೀಸರು ಬೆನ್ನಟ್ಟಿ ಅವನಿಗೆ ತಡೆಬಟ್ಟಿ ಅವನ್ನ ವಶಕ್ಕೆ ಪಡೆದುಕೊಳ್ಳಲಿಕ್ಕೆ ಪ್ರಯತ್ನ ಮಾಡಿದಾಗ ಆರೋಪಿತ ನಮ್ಮ ಪೊಲೀಸರ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡ್ತಾನೆ. ಆ ಸಂದರ್ಭದಲ್ಲಿ ಆತ್ಮರಕ್ಷಣೆಗೋಸ್ಕರ ನಮ್ಮ ಪೊಲೀಸರು ಅವನ ಮೇಲೆ ಗುಂಡು ಹಾರಿಸಿ ಅವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈತ ಕುಖ್ಯಾತ ದರೋಡೆಕೋರನಾಗಿದ್ದು ಇಲ್ಲಿವರೆಗೂ ಅವನ ಮೇಲೆ 4 ದರೋಡೆ ಪ್ರಕರಣಗಳಿದಾವೆ. ಒಂದು ಸುಲಿಗೆ ಪ್ರಕರಣ ಇದೆ, ಒಂದು ಗ್ಯಾಂಗ್‌ರೇಪ್ ಪ್ರಕರಣ ಇದೆ, ಇದ್ರ ಜೊತೆಗೆ ಒಂದು ಆರ್ಮ್ಸ್ ಆಕ್ಟ್ ಪ್ರಕರಣ ಕೂಡ ಇದೆ. ಈಗಾಗ್ಲೇ ಇವನ್ ಮೇಲೆ 5 NBW ಇದ್ರು ಕೂಡ ಇವನು ಕೋರ್ಟ್ಗೆ ಹಾಜರಾಗದೆ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದ. ಮತ್ತೆ ನಮ್ಮ ಪೊಲೀಸರು ಕೂಡ ಇವನ NBW ಇರೋದನ್ನ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಹುಡುಕಾಡ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಹಲವಾರು ಚೈನ್ ಸ್ನ್ಯಾಚಿಂಗ್ ಪ್ರಕರಣಗಳಲ್ಲಿ ಇವನು ಮತ್ತೆ ಇವನ್ ತಂಡದಲ್ಲಿರೋದು ನಮಗೆ ಮೇಲ್ನೋಟಕ್ಕೆ ತನಿಖೆಯಲ್ಲಿ ಗೊತ್ತಾಗಿದೆ. ಮುಂದಿನ ದಿನಗಳಲ್ಲಿ ಈ ತಂಡದ ಎಲ್ಲಾ ಸದಸ್ಯರ ಮೇಲೆ ನಾವು ಕಾನೂನು ಪ್ರಕಾರ ಕ್ರಮವನ್ನ ಕೈಗೊಳ್ತೀವಿ.